ಸರ್ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂತೇಳಿ, ದುರ್ಗವರ.
ಹಾ ಸರ್, ಎಷ್ಟು ವರ್ಷಗಳಿಂದ ಈ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ನಾವೊಂದು 15 ವರ್ಷದಿಂದ ಆಡ್ತೀವಿ.
15 ವರ್ಷದಿಂದ. ಹಾ ಸರ್, ಚಳ್ಳಕೆರೆ ಕ್ರಿಕೆಟ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಫಸ್ಟು ನಾವು ಕಪಿಲ ವರ್ಷನಾಗ ಆಡ್ತಿದ್ವಿ.
ಹಾ ಸರ್.
ಕಪಿಲ ವರ್ಷ ಆದ ನಂತರ ನಮ್ಮ ಫ್ರೆಂಡ್ಸ್ ಕ್ರಿಕೆಟ್ ಲವರ್ಸ್ ಇಂದ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಸರ್, ಈಗ ಕ್ರಿಕೆಟ್ 15 ವರ್ಷಗಳಿಂದ ಆಡ್ತಾ ಇದ್ದೀರಾ ಸರ್. ಈ 15 ವರ್ಷದ ಜರ್ನಿಯಲ್ಲಿ ಹಲವಾರು ಜನ ಆಟಗಾರರು ತಮ್ಮನ್ನ ಭೇಟಿಯಾಗಿರ್ತಾರೆ, ತಮ್ಮ ಜೊತೆಗೆ ಇರ್ತಾರೆ, ಅದೆಲ್ಲದ್ರ ಜೊತೆಗೆ ಅದ್ಭುತವಾದಂತ ಆಟವನ್ನ ಪ್ರದರ್ಶನ ಮಾಡಿರ್ತಾರೆ ಸರ್. ಅಂತವ್ರು ನೆನ್ಸ್ಕೊಳ್ಳೋದಾದ್ರೆ ಯಾರು ನೆನ್ಸ್ಕೋತೀರಾ ಸರ್?
ಎಲ್ಲರೂ ಆಡ್ತಾರೆ ಸರ್. ಈಗ ಏನಿದ್ದಾರೆ
ತಮ್ಮ ತಮ್ಮ ಒಡನಾಟಕ್ಕೆ ಬಂದಿರುವಂತವ್ರ ಹೆಸರುಗಳು ಹೇಳೋದಾದ್ರೆ?
ಒಡನಾಟಕ್ಕೆ ಬಂದಂತರು ನಮ್ಮ ಪವನ, ಕಿಟ್ಟಿ, ಅಭಿ,
ಹ್ಮ್ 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 ಹ್ಮ್
ಶಾಂತರಾಜು, ಇನ್ನ ಮಸ್ತ್ ಜನ ಆಡ್ತಾ ಇದ್ದಾರೆ ಸರ್.
ಹ್ಮ್ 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 ಸರ್, ಒಟ್ಟಾರೆ ಈ 15 ವರ್ಷದ ಜರ್ನಿಯಲ್ಲಿ ಇವತ್ತಿನ ಹೊಸ ಬೆಳವಣಿಗೆಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್ ಈ BPL ಬಗ್ಗೆ?
ಈಗ ನಡೀತಿರೋದ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ಈಗ ಅದು ಇವರು ಟೂರ್ನಿ ನಡೆಸ್ದಂಗೆಲ್ಲ ಒಳ್ಳೆ ಪ್ಲೇಯರ್ ಸಿಗ್ತಾರೆ, ಪ್ರಾಕ್ಟೀಸ್ ಆಗುತ್ತೆ, ಒಳ್ಳೆ ಹೆಲ್ತ್ ಆರಾಮಾಗಿ ಎಲ್ಲರೂ ಸಪೋರ್ಟ್ ಮಾಡ್ತೀವಿ.
ಹ್ಮ್ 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 ಈ BPL ಮುಂದಿನ ಹಂತದ ಬೆಳವಣಿಗೆ ಬಗ್ಗೆ ಅಂದ್ರೆ ರಾಜ್ಯ ಮಟ್ಟಕ್ಕೂ ತಗೊಂಡೋಗ್ಬೇಕು ಅನ್ನೋ ಆಸಕ್ತಿ ಎಲ್ಲರಲ್ಲೂ ಇದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ದು ಒಂದು ಆಸೆ, ಆಡಿದ್ರು ನಮಗೂ ಸಂತೋಷ ಆಗುತ್ತಲ್ಲ ಸರ್.
ಹ್ಮ್ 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 ಹ್ಮ್
ನಮಗೂ ಒಂದು ಚಳ್ಳಕೆರೆಗೆ ರಾಜ್ಯ ಮಟ್ಟದ ಆಡ್ತಾರ ಅನ್ನೋದು ನಮಗೊಂದು ಅಭಿಮಾನ ಬರುತ್ತೆ ಸರ್.
ಹ್ಮ್ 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 ಸರ್.
ಅದು ನಮಗೆ ಫುಲ್ ಸಹಕಾರ ಮಾಡಿ.
ಹಾ ಸರ್. ಹಾ ಸರ್, ಹಾ ಸರ್. ಈಗ ಸರ್ ಸುಮಾರು ನೂರಾರು ಜನ ಆಟಗಾರರು ಈ ಗ್ರೌಂಡ್ ಅಲ್ಲಿ ನಾವು ನೋಡ್ತಾ ಇದೀವಿ. ಪ್ರತಿದಿನನೂ ಹೀಗೆ ಇರ್ತಾರೆ ಸರ್ ಎಲ್ಲರೂ?
ಹ್ಞೂ, ಎಲ್ಲ ಬರ್ತಾರೆ ಸರ್.
ಹಾ ಸರ್, ಹಾ ಸರ್.
ಏನು ಸುಮ್ಮನೆ ಮಳೆ ಬರಲಿಲ್ಲ ಅಂದ್ರೆ ಬರೋದಿಲ್ಲ, ಅಷ್ಟು ಬಿಟ್ಟರೆ ಡೈಲಿ ಪ್ರಾಕ್ಟೀಸ್ ಇರ್ತಾರೆ,
ಹ್ಮ್ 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 ಹ್ಮ್
ಡೈಲಿ ಒಡನಾಟದಾಗ ಇರ್ತಾರೆ, ಎಲ್ಲರೂ ಹೆಲ್ತ್ಗೆ ಪ್ರಾಕ್ಟೀಸ್ ಮಾಡ್ತಾರೆ ಸರ್.
ಹಾ ಸರ್. ಹಾ ಸರ್, ನೀವು ಬರ್ತಾ ಇರ್ತೀರಾ ಸರ್? ಡೈಲಿ ಬರ್ತೀರಾ?
ಹಾಂ, ಬರ್ತಾ ಇದೀವಿ ಸರ್.
ಹಾ ಸರ್, ಆಯ್ತು ಸರ್, ತುಂಬಾ ಖುಷಿ ಆಯ್ತು ಸರ್ ತಮ್ಮ ಜೊತೆ ಮಾತಾಡಿ.
ಓಕೆ ಸರ್, ಧನ್ಯವಾದ.
ಧನ್ಯವಾದ ಸರ್.